ನಮಸ್ತೆ ಎಲ್ರಿಗೂ, welcome back ನನ್ನ ಚಾನಲ್ಗೆ. ಸಂಜೆ ಮೇಲೆ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ ನಾನು. ಮೊದಲಿಗೆ ಒಂದು ರೆಸಿಪಿಯೊಂದಿಗೆ ಇವತ್ತಿನ ವ್ಲಾಗ್ ಶುರು ಮಾಡೋಣ. ರಾತ್ರಿ ಊಟಕ್ಕೆ ಇವತ್ತು ನಾನು ಮೆಂತ್ಯ ಸೊಪ್ಪು ಹಾಕಿ ಪರೋಟ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಮೆಂತ್ಯ ಸೊಪ್ಪನ್ನ ತಗೊಂಡು ಎಲೆಗಳನ್ನೆಲ್ಲ ಬಿಡಿಸಿ ತೊಳೆದು ಈಗ ಸಣ್ಣಕ್ಕೆ, ಎಷ್ಟು ಸಣ್ಣಕ್ಕೆ ಸಾಧ್ಯನೋ ಅಷ್ಟು ಸಣ್ಣಕ್ಕೆ ಹೆಚ್ಕೊಳ್ತಾ ಇದ್ದೀನಿ. ತುಂಬಾ ಹೆಲ್ದಿಯಾದ ಒಂದು ಡಿನ್ನರ್ ರೆಸಿಪಿ ಇದು. ಡಿನ್ನರ್ಗಾದರೂ ಮಾಡ್ಕೊಳ್ಬೋದು, ಇಲ್ಲ ಬೆಳಗಿನ ಬ್ರೇಕ್ಫಾಸ್ಟ್, ಇಲ್ಲ ಮಧ್ಯಾಹ್ನದ ಊಟಕ್ಕೆ ಯಾವಾಗಲಾದರೂ ಮಾಡ್ಕೊಳ್ಬೋದು. ಆದರೆ ನಾನು ರಾತ್ರಿಗೆ ಮಾಡ್ಕೊಳ್ತಾ ಇದ್ದೀನಿ. ಸೊ ಮೆಂತ್ಯ ಸೊಪ್ಪನ್ನ ಸಣ್ಣಕ್ಕೆ ಹೆಚ್ಚಿ ಒಂದು ಬೌಲಿಗೆ ತೆಕ್ಕೊಳ್ಬೇಕು. ಮೆಂತ್ಯ ಸೊಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಶುಗರ್ ಪೇಷಂಟ್ಸ್ ಜಾಸ್ತಿ ಉಪಯೋಗಿಸಿ ಅಂತ ಹೇಳ್ತಾರೆ. ಸೊ ಏನಕ್ಕೆ ಅಂತಂದರೆ ಬ್ಲಡ್ ಶುಗರ್ ಲೆವೆಲ್ನ ಕಮ್ಮಿ ಮಾಡುತ್ತೆ, ಮತ್ತು ವೆಯ್ಟ್ ಮ್ಯಾನೇಜ್ಮೆಂಟ್ ಅಥವಾ ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡಬೇಕು ಅಂತಿದ್ದರೆ ಸೊ ಸೊಪ್ಪು ಆದಷ್ಟು ಎಲ್ಲ ಸೊಪ್ಪುಗಳು ಒಳ್ಳೆಯದು. ಅದರಲ್ಲಿ ಐರನ್ ಹೆಚ್ಚಾಗಿರುತ್ತೆ. ಮತ್ತು ಎಸ್ಪೆಷಲಿ ಬ್ರೆಸ್ಟ್ ಫೀಡಿಂಗ್ ಮದರ್ಸ್ ಯಾರಾದರೂ ಇದ್ದರೆ ಸಾಮಾನ್ಯ ಮಗು ಹುಟ್ಟಿದಾಗ ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು ಎಲ್ಲ ಜಾಸ್ತಿ ಕೊಡ್ತಾರೆ, ಯಾಕಂದರೆ ಹಾಲು ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಸೊ ಇಲ್ಲಿ ಮೆಂತ್ಯ ಸೊಪ್ಪೆಲ್ಲ ಸಣ್ಣಗೆ ಹೆಚ್ಕೊಂಡು ಬೌಲಿಗೆ ತೆಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಏನೇನು ಹಾಕಬೇಕು ಅಂತಂದರೆ ಸ್ವಲ್ಪ ಓಮ್ ಕಾಳು ಬರುತ್ತೆ ನೋಡಿ, ಇದು ಡೈಜೆಷನಿಗೆ ತುಂಬ ಒಳ್ಳೆಯದು ಮತ್ತು ಈ ಮೆಂತ್ಯ ರೊಟ್ಟಿಗೆ ಒಳ್ಳೆ ಫ್ಲೇವರ್ ಕೊಡುತ್ತೆ. ಸ್ವಲ್ಪ ಓಮ್ ಕಾಳನ್ನ ಕೈಗೆ ಅಂಗೈ ಮೇಲೆ ಹಾಕ್ಕೊಂಡು ಒಂದು ಸ್ವಲ್ಪ ಹೀಗೆ ರಬ್ ಮಾಡಿ ಹಾಕಿ, ಆವಾಗ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಉಪ್ಪು, ಒಂದು ಚಿಟಿಕೆಯಷ್ಟು ಅರಿಶಿನ ಮತ್ತು ಒಂದು ಚಿಕ್ಕ ಚಮಚದಷ್ಟು ಅಚ್ಚ ಖಾರದ ಪುಡಿ ಹಾಕಬೇಕು. ಇಷ್ಟು ಹಾಕಿದ ಮೇಲೆ ಒಂದು ಪುಟ್ಟ ಕಪ್ಪಷ್ಟು ಕಡಲೆ ಹಿಟ್ಟು ತಗೊಳ್ತಾ ಇದ್ದೀನಿ. ಕಡಲೆ ಹಿಟ್ಟು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ರುಚಿ. ಹಾಗಾಗಿ ಒಂದು 3/4 ಕಪ್ಪಷ್ಟು ಕಡಲೆ ಹಿಟ್ಟು ಮತ್ತು 2ರಿಂದ 3 ಕಪ್ಪಷ್ಟು ಗೋಧಿ ಹಿಟ್ಟು ಇಷ್ಟನ್ನು ಹಾಕ್ಕೊಂಡು ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಇದನ್ನು ಆದಷ್ಟು ಕೈಯಲ್ಲೇ ಕಲಿಸ್ಕೊಳ್ಳಿ. ಫುಡ್ ಪ್ರಾಸೆಸರ್ ಇದ್ದರೆ ಅಥವಾ ಮಿಕ್ಸಿಯಲ್ಲಿ ಹಾಕೋರಿದ್ದರೆ ದಯವಿಟ್ಟು ಹಾಕ್ಬಿಡಿ. ಯಾಕಂತಂದರೆ ಮೆಂತ್ಯ ಸೊಪ್ಪು ಕಹಿ ಬಂದ್ಬಿಡುತ್ತೆ ಫುಡ್ ಪ್ರಾಸೆಸರಲ್ಲಿ ಹಾಕಿದ ತಕ್ಷಣ. ಚಪಾತಿ ಅಥವಾ ರೊಟ್ಟಿ ಏನು ಮಾಡ್ತಿದ್ದೀವಿ ಅದು ತುಂಬ ಕಹಿ ಕಹಿ ಆಗುತ್ತೆ. ಹಾಗಾಗಿ ಫುಡ್ ಪ್ರೊಸೆಸರ್ ಹಾಕಿದೆ ಕೈಯಲ್ಲೇ ಚೆನ್ನಾಗಿ ನೀರು ಹಾಕ್ಕೊಂಡು ಚೆನ್ನಾಗಿ ನಾದಿ ಕಲಿಸ್ಕೊಳ್ಬೇಕು. ನನಗಂತೂ ಚಪಾತಿ ಹಿಟ್ಟು ಕಲಸೆ ಮರ್ತು ಹೋಗ್ಬಿಟ್ಟಿದೆ, ಫುಡ್ ಪ್ರೊಸೆಸರ್ಗೆ ಹಾಕ್ಬಿಡ್ತೀನಲ್ಲ, ಸೊ ಚೆನ್ನಾಗಿ ಅದೇ ಕಲಿಸ್ಬಿಡುತ್ತೆ, ಸೊ ಬೇಗ ಆಗೋಗುತ್ತೆ. ಇದಂದರೆ ಸ್ವಲ್ಪ ಟೈಮ್ ಕನ್ಸ್ಯೂಮಿಂಗು, ಮತ್ತು ಮರ್ತು ಹೋದಂಗೆ ಆಗ್ಬಿಟ್ಟಿದೆ ಅದರಲ್ಲೇ ಹಾಕಿ ಹಾಕಿ. ಸೊ ಅದಾಗಿ ನಿಧಾನಕ್ಕೆ ಒಂದು 5 ನಿಮಿಷದವರೆಗೂ ಚೆನ್ನಾಗಿ ಕಲಿಸ್ಕೊಂಡು, ಚಪಾತಿ ಹಿಟ್ಟು ನಾವು ಎಷ್ಟು ಕಲಿಸ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಸೊ ಚೆನ್ನಾಗಿ ಕಲಸಿ ಕಡೆಯಲ್ಲಿ ಒಂದು ಚಮಚದಷ್ಟು ಎಣ್ಣೆ ಹಾಕಿ ಎಲ್ಲ ಕಡೆಗೂ ಬರೋ ಥರ ಸವರ್ಬಿಟ್ಟು ಮುಚ್ಚಳ ಮುಚ್ಚಿ ತೆಗೆದಿಟ್ಕೊಂಬಿಡ್ಬೇಕು. ಒಂದು ಮಿನಿಮಮ್ ಒಂದು 15ರಿಂದ 20 ನಿಮಿಷನಾದರೂ ಬಿಡಬೇಕು. ಸೊ ನಾನಿಲ್ಲಿ ಹಿಟ್ಟು ಕಲಸಿಟ್ಬಿಟ್ಟು ಮೇಲೆ ಸ್ವಲ್ಪ ಟೆರೆಸ್ ಎಲ್ಲ ತೊಳಿಬೇಕಾಯ್ತು. ತುಂಬ ಗಲೀಜಾಗಿತ್ತು, ತುಂಬ ದಿನ ಆಗಿತ್ತು ಟೆರೆಸ್ ತೊಳೆದು ಕ್ಲೀನ್ ಮಾಡಿ ಎಲ್ಲ. ಹಾಗಾಗಿ ಇದು ಕಲಸಿಟ್ಬಿಟ್ಟು ಮೇಲೆ ಹೋಗಿ ಟೆರೆಸ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬಂದು ರಾತ್ರಿ ಊಟಕ್ಕೆ ಮಾಡ್ಕೊಳ್ಳೋಣ ಅಂತ ಹೇಳಿ ಕಲಸಿ ತೆಗೆದಿಟ್ಟು ಈಗ ಟೆರೆಸ್ ಮೇಲೆ ಬಂದಿದ್ದೀನಿ. ಸೊ ಗಿಡಗಳನ್ನೆಲ್ಲ ಕಳೆ ಬೆಳ್ಕೊಂಡ್ಬಿಟ್ಟಿರುತ್ತೆ, ಹುಲ್ಲು ಅದು ಇದು ಬೇಡದಿರೋ ಗಿಡಗಳು ಅದೆಲ್ಲ ಇರುತ್ತೆ. ಸೊ ಅದನ್ನೆಲ್ಲ ತೆಗೆದು ಒಂದು ಸ್ವಲ್ಪ ಪಾಟ್ನೆಲ್ಲ ಕ್ಲೀನ್ ಮಾಡಿ ಅದಕ್ಕೆಲ್ಲ ಔಷಧಿ ಹೊಡೆದು ಅದಾದಮೇಲೆ ಟೆರೆಸ್ ಎಲ್ಲ ಗುಡಿಸಿ ತೊಳೆದು ಕ್ಲೀನ್ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಮತ್ತು by chance by choice home maker ಆಗಿದ್ದೀವಿ ಅಂತಂದರೆ ಇಡೀ ಮನೆಯ ಜವಾಬ್ದಾರಿ ನಮ್ಮ ಮೇಲೆ ಇರುತ್ತೆ. ಇಷ್ಟನೋ ಕಷ್ಟನೋ ಗೊತ್ತಿಲ್ಲ, ಆದರೆ ಇಡೀ ರೆಸ್ಪಾನ್ಸಿಬಿಲಿಟಿ ನಮ್ಮ ಮೇಲೆ ಇರುತ್ತೆ. ಮನೆಯ ಗಂಡು ಮಕ್ಕಳು ಹೊರಗೆ ಹೋಗಿ ಎಷ್ಟೇ ದುಡ್ಕೊಂಡು ಬಂದ್ರೂ ಅವ್ರದ್ದು ಹೊರಗೆ ದುಡ್ಕೊಂಬರೋದಷ್ಟೇ, ಆದರೆ ಮನೆ ಇಡೀ ಮೇಂಟೈನ್ ಮಾಡೋದು, ಮಕ್ಕಳ ರೆಸ್ಪಾನ್ಸಿಬಿಲಿಟಿ, ಕಿಚನ್ ರೆಸ್ಪಾನ್ಸಿಬಿಲಿಟಿಯನ್ನು, ಈ ಮಕ್ಕಳನ್ನ ಹೇಗೆ ನೋಡ್ಕೊಳ್ಬೇಕು, ಮನೆಯವ್ರನ್ನೆಲ್ಲ ಹೇಗೆ ಮ್ಯಾನೇಜ್ ಮಾಡಬೇಕು, ಎಲ್ಲರ ಮೂಡ್ ಸ್ವಿಂಗ್ಸು ಪ್ರತಿಯೊಂದು ನಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಅದಂತೂ ಅದು ಎಷ್ಟು ದೊಡ್ಡ ಜವಾಬ್ದಾರಿ ಅಂದರೆ, ಒಂದು ದೊಡ್ಡ ಕಂಪನಿಗೆ ನಾವು ಒಂದು CEO ಹೇಗಿರ್ತಾರೋ ಅದೇ ಥರ ನಮ್ಮ ಇಡೀ ಮನೆಗೆ ನಾವೇ ಒಂಥರ CEO ಇದ್ದಂಗೆ. ಒಂದು ಕಂಪ್ನಿ CEO ಹೇಗೆ ಮ್ಯಾನೇಜ್ ಮಾಡಿದ್ರೆ ಕಂಪ್ನಿ ಚೆನ್ನಾಗಿ ಉದ್ಧಾರ ಆಗಿ ಒಳ್ಳೆ ಪ್ರಾಫಿಟ್ಸ್ ಮಾಡುತ್ತೋ, ಹಾಗೆಯೇ ಮನೇಲಿರೋ ಒಬ್ಳು ಗೃಹಿಣಿ ಹೇಗೆ ಮನೇನ ಮ್ಯಾನೇಜ್ ಮಾಡ್ತಾಳೆ ಅದ್ರ ಮೇಲೆ ಮನೆ ಏಳಿಗೆ, ಮಕ್ಕಳ ಏಳಿಗೆ, ಇಡೀ ಮನೆಯವರ ಖುಷಿ ಎಲ್ಲವೂ ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ಇಷ್ಟೋ ದೊಡ್ಡ ಜವಾಬ್ದಾರಿ ನಮ್ಮ ಮೇಲೆ ಇರಬೇಕಾದ್ರೆ ಇವಾಗ ಒಬ್ಬ CEO ಯಾವತ್ತೂ ಎಕ್ಸ್ಪೆಕ್ಟ್ ಮಾಡೋದಿಲ್ಲ ಅವನ ಎಂಪ್ಲಾಯೀಸಿಂದ ಅಪ್ರಿಸಿಯೇಷನ್ ತಗೊಳ್ಬೇಕು ಅಂತ. ಕರೆಕ್ಟ್ ಅಲ್ವಾ? ಒಂದು ಕಂಪ್ನಿಯ CEO ಉದ್ದೇಶ ಏನಾಗಿರುತ್ತೆ? ಕಂಪ್ನಿ ಚೆನ್ನಾಗಿ ನಡಿಬೇಕು, ಒಳ್ಳೆ ಪ್ರಾಫಿಟ್ಸ್ ತೆಗಿಬೇಕು, ಒಳ್ಳೆ ಹೆಸರು ಮಾಡಬೇಕು ಅಂತ. ಅದೇ ರೀತಿಯೇ ಒಬ್ಬ ಗೃಹಿಣಿದು ಒಂದು ಟಾಪ್ ಪೊಸಿಷನು. ಸೊ ಮುಖ್ಯ ಉದ್ದೇಶ ಏನಾಗಿರುತ್ತೆ? ಮನೆಯವರೆಲ್ಲ ಖುಷಿಯಾಗಿರಬೇಕು, ಮನೆಯವ್ರ ಊಟ ಚೆನ್ನಾಗಿ ಮಾಡಬೇಕು, ಮಕ್ಕಳು ಚೆನ್ನಾಗಿ ಮುಂದೆ ಬರಬೇಕು, ಅವ್ರನ್ನ ಒಳ್ಳೆ ರೀತಿಲಿ ಬೆಳೆಸಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿರುತ್ತೆ. ಸೊ ನಮಗೆ ರಿವಾರ್ಡ್ಸ್ ಯಾವ ಥರ ಸಿಗುತ್ತೆ, ಅವ್ರು ಅಪ್ರಿಷಿಯೇಟ್ ಮಾಡಲಿ ಅಂತ ವೆಯ್ಟ್ ಮಾಡಿ ಎಕ್ಸ್ಪೆಕ್ಟ್ ಮಾಡಿ ಬೇಜಾರು ಮಾಡಿಕೊಂಡು ಸುಮ್ಮನೆ ಆಗೋದಕ್ಕಿಂತ ರಿವಾರ್ಡ್ಸ್ ಯಾವ ಥರ ನೋಡ್ಬೇಕು ನಾವು? ಮಕ್ಕಳು ಒಳ್ಳೆ ಸಂಸ್ಕಾರವಂತರಾಗಿ ಬೆಳೀತಿರ್ಬೇಕಾದ್ರೆ, ಅಥವಾ ಅವ್ರು ಒಳ್ಳೆ ದಾರಿನಲ್ಲಿ ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ, ಅಥವಾ ಅವ್ರೇನೋ ಒಳ್ಳೇದು ಕಲಿತು ಅದನ್ನು ತೋರಿಸಿದಾಗ ನಾವು ಹೇಳ್ಕೊಟ್ಟು ಅವ್ರು ಅದನ್ನು ಮಾಡಿದಾಗ ಆ ರಿಸಲ್ಟೇ ನಮಗೆ ಒಂದು ದೊಡ್ಡ ಅಪ್ರಿಸಿಯೇಷನ್. ಅಡುಗೆ ಮಾಡ್ತೀವಿ, ಚೆನ್ನಾಗಿ ಅಡುಗೆ ಮಾಡ್ತೀವಿ ಅಂತ ಇಟ್ಕೊಳ್ಳಿ. ಸೊ ಮಕ್ಕಳು ಒಂದು ಸ್ವಲ್ಪ ಹೆಚ್ಚಿಗೆ ತಿಂದಾಗ, ಮಕ್ಕಳು ಮನೆಯವರು ಹೆಚ್ಚಿಗೆ ತಿಂದಾಗ ಅದೇ ಒಂದು ದೊಡ್ಡ ಅಪ್ರಿಸಿಯೇಷನ್ ಅಥವಾ ಅದೇ ಒಂದು ದೊಡ್ಡ ರಿವಾರ್ಡ್ ನಮಗೆ. ನಾನಂತೂ ಯಾವಾಗಲೂ ಹೇಳ್ತಾ ಇರ್ತೀನಿ, ಯಾರ ಹತ್ರನೂ ಏನೂ ಎಕ್ಸ್ಪೆಕ್ಟ್ ಮಾಡಬೇಡಿ, ಅದರಲ್ಲೂ ಮನೆಯವರಿಂದ ಅಪ್ರಿಸಿಯೇಷನ್ ಮಾತ್ರ ಎಕ್ಸ್ಪೆಕ್ಟ್ ಮಾಡಲೇಬೇಡಿ ಅಂತ. ಯಾಕಂತಂದರೆ ಎಕ್ಸ್ಪೆಕ್ಟೇಷನ್ ಹರ್ಟ್ಸ್, ನಮ್ಮೆಲ್ಲರಿಗೂ ಗೊತ್ತಿದೆ ಅದು. ಯಾರೋ ನಮ್ಮನ್ನು ಏನೋ ಮಾಡಿದ್ದೀವಿ ಅಂತ ಅಪ್ರಿಷಿಯೇಟ್ ಮಾಡಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದಾಗ ಆ ಕಡೆಯಿಂದ ಅಪ್ರಿಸಿಯೇಷನ್ ಬರ್ತಿದ್ದಾಗ ತುಂಬಾ ಹರ್ಟ್ ಆಗುತ್ತೆ. ಸೊ ನಾವು ಎಲ್ಲರನ್ನೂ ಸರಿ ಮಾಡೋಕ್ಕಾಗಲ್ಲ ಅಥವಾ ಎಲ್ಲರಿಂದನೂ ಇದು ಮಾಡೋಕ್ಕೆ ಎಕ್ಸ್ಪೆಕ್ಟ್ ಮಾಡೋದಕ್ಕಾಗೋದಿಲ್ಲ, ಅವ್ರು ನಂಗೆ ಹೊಗಳ್ಳಿ ಮಾಡಲಿ ಅಂತ ಹೇಳಿ. ನಮ್ಮನ್ನು ನಾವೇ ಒಳಗಡೆಯಿಂದ ತಿದ್ಕೊಂಬಿಟ್ರೆ ಈಚೆ ಬರೋ ಯಾವುದೇ ರಿಯಾಕ್ಷನ್ಸು ನಮಗೆ ಬಾದರ್ ಆಗೋದಿಲ್ಲ. ಸೊ ತೀರಾ ಹತ್ತಿರದವರಿಂದನೂ ಎಕ್ಸ್ಪೆಕ್ಟ್ ಮಾಡೋದು ತಪ್ಪಾ, ಅದಿದ್ದೇ ಅದರ್ಥಲ್ವಾ, ಸಹಜ ಅಲ್ವಾ, ಸಾಮಾನ್ಯ ಅಲ್ವಾ ಹತ್ತಿರದವರಿಂದ ಎಕ್ಸ್ಪೆಕ್ಟ್ ಮಾಡೋದು ಅಂತ ಅಂದ್ಕೊಳ್ಬೋದು ನೀವು. ಹೌದು, ಅನಿಸತ್ತೆ ಆ ಥರ. ಆದರೆ ಏನು ಗೊತ್ತಾ, ನೀವು ಒಂದ್ಸಲಿ ಆ ಎಕ್ಸ್ಪೆಕ್ಟ್ ಮಾಡೋದನ್ನ ಬಿಟ್ಟು ನೋಡಿ, ಆಮೇಲೆ ನಿಮ್ಗಾಗುವಂಥ ಖುಷಿ ನೋಡಿ ಹೇಗಿರುತ್ತೆ ಅಂತ. ಎಕ್ಸ್ಪೆಕ್ಟೇ ಮಾಡದಿದ್ದಾಗ ಒಂದು ಏನಾದರೂ ಒಂದು ಸಿಹಿ ಸುದ್ದಿ, ಒಳ್ಳೆ ಸುದ್ದಿ ಬಂದಾಗ ಎಷ್ಟು ಖುಷಿಯಾಗತ್ತೆ, ಅದೇ ಥರ ಫೀಲ್ ಆಗುತ್ತೆ. ನೀವು ಎಕ್ಸ್ಪೆಕ್ಟೇ ಮಾಡ್ದಿದ್ದಾಗ ನಿಮ್ಮ ಮನೆಯವರು ಬಂದು ನಿಮ್ಮನ್ನು ಹೊಗಳಿದಾಗ, ಆಹಾ ಇವತ್ತು ಮಾಡಿದ ಅಡುಗೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದಾಗ ಎಷ್ಟು ಸಂತೋಷ ಆಗುತ್ತೆ. ಅದೇ ನಾವು ಎಕ್ಸ್ಪೆಕ್ಟ್ ಮಾಡಿದಾಗ ನಮ್ಮ ಮನೆಯವರು ಅದನ್ನು ಹೇಳಲಿಲ್ಲ ಅಂದಾಗ ದುಃಖ ಆಗುತ್ತೆ. ಅದೇ ಎಕ್ಸ್ಪೆಕ್ಟ್ ಮಾಡ್ದಿದ್ದಾಗ ಅವ್ರು ಬಂದು ಚೆನ್ನಾಗಿದೆ ಅಂತ ಹೊಗಳಿದಾಗ ಅದರ ಹತ್ತರಷ್ಟು ಸಂತೋಷ ಆಗುತ್ತೆ. ಸೊ ಬೇಸಿಕಲಿ ನಮ್ಮ ರಿವಾರ್ಡ್ಸ್ ಏನು ಅಂತಂದರೆ, ಮನೆಯವರು, ಮಕ್ಕಳು ಎಲ್ಲ ಖುಷಿಯಾಗಿರೋದು ನೋಡಿದಾಗ ಅದೇ ನಮ್ಮ ರಿವಾರ್ಡ್ಸ್. ಮಕ್ಕಳು ಕರೆಕ್ಟಾದ ದಾರಿನಲ್ಲಿ ನಡೀತಾ ಇದ್ದಾರೆ ಅಥವಾ ನಾವು ಹೇಳ್ಕೊಟ್ಟಿದ್ದನ್ನ ಅಥವಾ ನಾವು ಹೇಳ್ಕೊಡೋ ಸಂಸ್ಕಾರನ ಕರೆಕ್ಟಾಗಿ ಫಾಲೋ ಮಾಡ್ತಿದ್ದಾರೆ, ಅದರಿಂದ ಹೊರಗಡೆ ಒಳ್ಳೆ ಹೆಸರು ತಗೊಳ್ತಿದ್ದಾರೆ ಅನ್ನೋದು ನಮ್ಮ ರಿವಾರ್ಡ್ಸ್, ಅದು ನಮ್ಮ ಗೆಲುವು. ಹೌದಲ್ವಾ? ಮಕ್ಕಳು ಗೆದ್ದರೆ ನಾವೇ ಗೆದ್ದಂಗೆ. ಸೊ ಯೂಶಲಿ ಗೃಹಿಣಿಯರಿಗೆ ಅದೊಂದಿರುತ್ತೆ, ಮಕ್ಕಳು ಮನೆಯವರೇ ಎಲ್ಲ ಅನ್ನೋ ಒಂದು ದೊಡ್ಡ ಫೀಲಿಂಗ್ ಇರುತ್ತೆ. ಯಾಕಂತಂದರೆ ಕರಿಯರ್ ಗ್ರೋತ್ ಅನ್ನೋದು ನಮ್ಗೆ ಏನು ಹೇಳಿ, ಮನೆಯವರ ಗ್ರೋತ್, ನಮ್ಮ ಗ್ರೋತ್ ಕೂಡ ಅವ್ರ ಗ್ರೋತ್ ಜೊತೆನೇ ಇರುತ್ತೆ. ಹಾಗಂತ ಬರೀ ಅವ್ರ ಗ್ರೋತ್ನ ನೋಡಿಕೊಂಡು ನಾವು ಮಾತ್ರ ಅದನ್ನ ನೋಡ್ಕೊಂಡು ಖುಷಿ ಇರೋದಿಲ್ಲ. ನಾವು ಬೆಳೆದ್ರೇ ಮಕ್ಕಳು ಕೂಡ ಬೆಳೆಯೋಕ್ಕೆ ಸಾಧ್ಯ. ನಾವು ಇಂಟರ್ನಲಿ ಎಷ್ಟು ಗ್ರೋ ಆಗ್ತೀವಿ, ಮಕ್ಕಳು ಕೂಡ ಅಷ್ಟೇ ಇಂಟೆಲೆಕ್ಚುಲಿ ಗ್ರೋ ಆಗ್ತಾರೆ. ನಮ್ಮ ಟೀ ಕಪ್ ಖಾಲಿ ಇದ್ದಾಗ ಇನ್ನೊಬ್ರಿಗೆ ಟೀ ಹಾಕೋಕ್ಕೆ ಸಾಧ್ಯ ಇಲ್ಲ, ಇನ್ನೊಬ್ಬರು ಕಪ್ಪಲ್ಲಿ ಟೀ ಹಾಕಲಿಕ್ಕೆ ಸಾಧ್ಯ ಇಲ್ಲ. ಹಾಗೆಯೇ ನಮ್ಮ ಒಳಗಿನ ಜ್ಞಾನ ಕಮ್ಮಿ ಇದ್ದಾಗ ಅಥವಾ ಖಾಲಿ ಇದ್ದಾಗ ಇನ್ನೊಬ್ರಿಗೆ ನಾವು ಬೋಧನೆ ಮಾಡೋಕ್ಕಾಗೋದಿಲ್ಲ. ಅದೇ ಥರ ಮನೇಲೂ ಕೂಡ ಅದೇ ಅನ್ವಯ ಆಗುತ್ತೆ. ನಾವು ಯಾವಾಗ ಮೆಚರ್ಡ್ ಆಗಿರೋದಿಲ್ಲ ಅಥವಾ ಒಳ್ಳೇದು ಕಲ್ತಿರಲ್ಲ ಅಥವಾ ಒಳ್ಳೆ ದಾರೀಲಿ ನಾವು ನಡೀತಿರಲ್ಲ, ಮನೆಯವ್ರನ್ನೂ ಮಕ್ಕಳನ್ನೂ ಒಳ್ಳೆ ದಾರೀಲಿ ಕರ್ಕೊಂಡು ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಾವು ಒಳಗಿಂದ ಎಷ್ಟು ಎತ್ತರಕ್ಕೆ ಬೆಳಿತೀವಿ, ಎಷ್ಟು ಕಲ್ತ್ಕೊಳ್ತೀವಿ, ಎಷ್ಟು ತಾಳ್ಮೆಯಿಂದ ಇರ್ತೀವಿ, ಎಷ್ಟು ಮೆಚೋರ್ಡಾಗಿ ಥಿಂಕ್ ಮಾಡ್ತೀವಿ, ಅದೇ ರೀತಿ ಮನೆಯವರು, ಮನೆಯ ವಾತಾವರಣ ಕೂಡ ಬದಲಾಗತ್ತೆ. ಮತ್ತೊಂದೇನು ಗೊತ್ತಾ, ಎಲ್ಲರ ಮನೆಯಲ್ಲೂ ಒಂದೇ ಥರ ಫೇವರಬಲ್ ಸಿಚುವೇಶನ್ಸ್ ಇರಲ್ಲ. ಮನೆಯವರೇ ಕೆಲವು ಸಲ ಹೀಯಾಳಿಸಿ ಕೆಳಗೆ ಹಾಕಿ ತುಂಬ ಲೋ ಫೀಲ್ ಮಾಡಿಸೋ ಥರ ಎಲ್ಲ ಮಾತಾಡ್ತಾರೆ. ಅಂಥ ಸಮಯದಲ್ಲಿ ಏನು ಮಾಡಬೇಕು ಅಂತಂದರೆ, ಅವ್ರನ್ನಂತೂ ನಾವು ಬದಲಾಯಿಸೋಕ್ಕಾಗೋದಿಲ್ಲ. ಸೊ ಒಂದು ಇಗ್ನೋರ್ ಮಾಡಬೇಕು, ಇಲ್ಲ ನಮ್ಮ ಥಿಂಕಿಂಗ್ ಪವರ್ನ ಜಾಸ್ತಿ ಮಾಡ್ಕೊಳ್ಬೇಕು. ನಮ್ಮ ಫ್ರೀಕ್ವೆನ್ಸಿ ಇರುತ್ತೆ, ಅದನ್ನು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಬೇಕಾಗತ್ತೆ. ಸೊ ಫ್ರೀಕ್ವೆನ್ಸಿ ಜಾಸ್ತಿ ಮಾಡ್ಕೊಳ್ಳೋದು ಏನು ಅಂತಂದರೆ, ಇವಾಗ ನಮ್ಮನ್ನು ನಿಲ್ಲಿಸೋರು, ನಮ್ಮನ್ನು ಕೆಳಗೆ ಹಾಕಿ ಬ್ಲೇಮ್ ಮಾಡಿ ಮಾತಾಡೋರು ಸುತ್ತಮುತ್ತ ಎಲ್ಲರ ಮನೆಯಲ್ಲೂ ಇದ್ದೇ ಇರ್ತಾರೆ. ಆದರೆ ಅವ್ರಿಗಿಂತ ನಾವು ಅವ್ರ ಥರನೇ ಬಿಹೇವ್ ಮಾಡಿದ್ರೆ ಅಥವಾ ಅವ್ರು ನಮ್ಮನ್ನು ಆಚೆಯಿಂದ ಜೋರಾಗಿ ಬೈದರೆ ನಾವಂತೂ ಅವ್ರನ್ನ ಒಳಗಿಂದ ಬೈಕೊಂಡೇ ಬೈಕೊಳ್ತೀವಿ. ಸೊ ನಮಗೂ ಅವ್ರಿಗೂ ವ್ಯತ್ಯಾಸ ಅನ್ನೋದೇ ಇರೋದಿಲ್ಲ. ಒಂದೇನು ಮಾಡ್ಬೋದು, ಆ ಥರ ಮಾಡೋರನ್ನ ಇಗ್ನೋರ್ ಮಾಡ್ಕೊಳ್ತಾ ಹೋಗಬೇಕು. ಕೆಲವು ಸಲ ಆ ಥರ ಇಗ್ನೋರ್ ಮಾಡುವಂಥ ವ್ಯಕ್ತಿನೂ ಆಗಿರಲ್ಲ, ತುಂಬಾ ಹತ್ತಿರದವ್ರು ಕೂಡ ಆಗಿರ್ತಾರೆ, ಆದರೂ ಸಹಿಸ್ಕೊಂಡು ಹೋಗಬೇಕಾಗಿರತ್ತೆ. ಆಗೇನು ಮಾಡಬೇಕು ಗೊತ್ತಾ, ನಮ್ಮಲ್ಲಿ ಅಥವಾ ನಮ್ಮ ಒಳಗೆ ನಾವು ಸಂತೋಷನ ಕಂಡ್ಕೊಳ್ಳೋದನ್ನ ಕಲ್ತ್ಕೊಳ್ಬೇಕಾಗತ್ತೆ. ಸೊ ಇದ್ರ ಬಗ್ಗೆ ಮುಂದೆ ಮಾತಾಡ್ತೀನಿ. ಈಗ ಟೆರೆಸ್ ಎಲ್ಲ ಕ್ಲೀನ್ ಮಾಡಿ ಆಯಿತು. ಈಗ ರಾತ್ರಿ ಊಟಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಸಂಜೆ ಕಲಸಿಟ್ಟಿದ್ದು ತುಂಬ ಸಾಫ್ಟಾಗಿ ಎಷ್ಟು ಚೆನ್ನಾಗಾಗಿದೆ. ಎಣ್ಣೆ ಎಲ್ಲ ಹಚ್ಚಿಟ್ಟಿದ್ದು ಪೂರ್ತಿ ಸಾಫ್ಟಾಗಿದೆ. ಈಗ ಮಾಮೂಲಿ ನಾವು ಚಪಾತಿನ ಹೇಗೆ ಲಟ್ಟಿಸ್ಕೊಳ್ತೀವಲ್ಲ ಅದೇ ಥರ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಲಟ್ಟಿಸ್ಕೊಳ್ಬೇಕು. ನಾನು ಸಾಮಾನ್ಯ ತೆಳ್ಳಗೆ ಮಾಡ್ಕೊಳ್ತೀನಿ. ನಂಗೆ ತೆಳ್ಳಗಿದ್ರೆ ಚಪಾತಿ ಆಗಿರ್ಬೋದು, ರೊಟ್ಟಿ, ಪರೋಟ ಯಾವುದಾದ್ರೂ ಆಗಿರ್ಬೋದು, ತೆಳ್ಳಗಿದ್ರೆ ನನಗೆ ಮನೆಯವರೆಲ್ಲರಿಗೂ ಇಷ್ಟ ಆಗುತ್ತೆ. ಮನೆಯವ್ರಿಗೆ ಅಂತಂದರೆ ನನಗೇನಿಷ್ಟ ಅದನ್ನೇ ಮನೆಯವ್ರಿಗೆಲ್ಲ ಅಭ್ಯಾಸ ಮಾಡಿಸಿಸ್ಬಿಟ್ಟಿದ್ದೀನಿ. ಯಾಕಂತಂದರೆ ಮತ್ತೊಬ್ರಿಗೊಂದು ಇನ್ನೊಬ್ರಿಗೊಂದು ಮಾಡೋಕ್ಕಾಗಬಾರ್ದು ಅಂತ ಅಷ್ಟೇ. ಸೊ ಪೂರ್ತಿ ಲಟ್ಟಿಸ್ಕೊಂಡು ಈಗ ಕಾವಲಿ ಮೇಲೆ ಹಾಕಿ ಮಾಮೂಲಿ ಚಪಾತಿನೆಲ್ಲ ಹೇಗೆ ಬೇಯಿಸ್ತೀವೋ ಅದೇ ಥರನೇ ಎಣ್ಣೆ ಹಚ್ಕೊಂಡು ಇಲ್ಲ ತುಪ್ಪ ಬೆಣ್ಣೆ ಏನಾದರೂ ಹಾಕ್ಕೊಂಡು ಬೇಯಿಸ್ಕೊಳ್ಬೋದು. ನಾನಿಲ್ಲಿ ಎಣ್ಣೆನೇ ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಎರಡು ಕಡೆ ಬೆಂದಮೇಲೆ ತೆಕ್ಕೊಳ್ಬೋದು. ಇದನ್ನು ಗ್ರೀನ್ ಚಟ್ನಿ ಜೊತೆ ಅಥವಾ ಮೊಸರಿಗೆ ಒಂದು ಸ್ವಲ್ಪ ಚಾಟ್ ಮಸಾಲ, ಉಪ್ಪು ಹಾಕಿ ಬೆರೆಸ್ಕೊಂಡು ಜೊತೆಗೆ ಸ್ವಲ್ಪ ಉಪ್ಪಿನಕಾಯಿ ಹಾಕ್ಕೊಂಡು ತಿಂದರೆ ಇನ್ನೂ ರುಚಿಯಾಗಿರುತ್ತೆ. ತುಂಬಾ ಸುಲಭವಾದದ್ದು ಮತ್ತು ಅಷ್ಟೇ ರುಚಿಯಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಆಗಲೇ ಹೇಳ್ತಾ ಇದ್ದೆ, ನಮ್ಮೊಳಗೆ ನಾವು ಸಂತೋಷನ ಕಲ್ತ್ಕೊಳ್ಳೋದನ್ನ ಕಲ್ತ್ಕೋಬೇಕು ಅಂತ ಹೇಳಿ. ಸೊ ಒಬ್ಬ ಗೃಹಿಣಿ, ಉತ್ತಮವಾದ ಗೃಹಿಣಿ ಆಗೋದಕ್ಕೆ ಬೇಕಾಗಿರೋದು ಇದೇ ಒಂದು ಮೇನ್ ಪಾಯಿಂಟ್. ನಮ್ಮೊಳಗೆ ಒಂದು ಸಂತೋಷನ ನಾವು ಕಂಡ್ಕೊಂಡಾಗಲೇ ಮನೆಗೆಲ್ಲ ಹಂಚೋಕ್ಕೆ ಸಾಧ್ಯ ಆಗೋದು, ಹೌದಲ್ವಾ? ನಮ್ಮ ಹತ್ರ ಜಾಸ್ತಿ ಇದ್ದಾಗಲೇ ನಾವು ಬೇರೆಯವ್ರಿಗೆ ಹಂಚೋಕ್ಕಾಗತ್ತೆ. ನಮ್ಮ ಹತ್ರನೇ ಕೊರತೆ ಆಗಿದೆ, ನಮ್ಮ ಹತ್ರನೇ ಸ್ಕೇರ್ಸಿಟಿ ಇದೆ ಅಂದಾಗ ಯಾರು ತಾನೇ ಇನ್ನೊಬ್ರಿಗೆ ಕೊಡೋಕ್ಕೆ ಸಾಧ್ಯ ಅಲ್ವಾ? ಮನೇಲಿರೋ ಪ್ರತಿಯೊಬ್ಬರನ್ನು ಗಮನಿಸ್ಕೊಳ್ಳೋ ನಾವು ನಮ್ಮನ್ನು ನಾವು ತುಂಬಾ ನೆಗ್ಲೆಕ್ಟ್ ಮಾಡ್ಕೊಂಡ್ಬಿಡ್ತೀವಿ. ಅಡ್ಜಸ್ಟ್ ಮಾಡ್ಕೊಂಡು ಹೊಟ್ಟೋಗೋಣ ಬಿಡು ಪರವಾಗಿಲ್ಲ ಅನ್ನೋ ಒಂದು ಮೆಂಟಾಲಿಟಿಗೆ ಬಂದುಬಿಟ್ಟಿರ್ತೀವಿ. ಯಾಕೆ ಇವಾಗ ಈ ಹೊರಗೆ ಕೆಲಸಕ್ಕೆ ಎಂಥ ಕೆಲಸಕ್ಕೆ ಹೋಗೋರಾದರೂ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ನೀಟಾಗಿ ರೆಡಿಯಾಗಿ ತಾನೇ ಹೋಗ್ತಾರೆ. ಸೊ ಮನೆ ಇಡೀ ಮನೇನ ಜವಾಬ್ದಾರಿನೆಲ್ಲ ನಿಭಾಯಿಸೋದು ಎಷ್ಟು ದೊಡ್ಡ ಕೆಲಸ. ಅದಕ್ಕೆ ಮಾತ್ರ ಯಾಕೆ ಬೆಳಗ್ಗೆ ಎದ್ದು ನೀಟಾಗಿ ರೆಡಿಯಾಗಿ ಆಮೇಲೆ ಮಿಕ್ಕಿದ್ದೆಲ್ಲ ಮಾಡ್ಕೊಳ್ಬಾರ್ದು? ಮನೇಲೇ ಇದ್ದೇವೆ ತಾನೆ, ಇದು ಹೆಂಗಿದ್ರೆ ನಡೆಯತ್ತೆ, ಹೆಂಗಂದ್ರೆ ಹಂಗಿರ್ಬೋದು ಅಂತ ಯಾಕಿರಬೇಕು? ಮನೇಲಿದ್ದಾಗಲೂ ನೀಟಾಗಿ ರೆಡಿಯಾಗಿ ಮನೆ ಕೆಲಸನೆಲ್ಲ ನೀಟಾಗಿ ಮಾಡ್ಕೊಳ್ಬಹುದಲ್ವಾ? ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ, ಬೆಳಗ್ಗೆ ಎದ್ದು ನೀಟಾಗಿ ಹೊರಗೆ ಹೆಂಗೆ ಹೋಗ್ತಾರೋ ಅದೇ ಥರನೇ ರೆಡಿಯಾಗಿ ಮನೆ ಕೆಲಸನೆಲ್ಲ ಮಾಡಿ. ನಿಮಗಿರೋ ಒಂದು ಕಾನ್ಫಿಡೆನ್ಸ್ ಲೆವೆಲ್ ನಿಮಗೆ ಗೊತ್ತಿಲ್ದಿರ ಎಷ್ಟು ಜಾಸ್ತಿ ಇರುತ್ತೆ, ಅಥವಾ ಒಂದು ಖುಷಿ ಲೆವೆಲ್ ಯಾವ ಥರ ಇರುತ್ತೆ ನಿಮಗೆ ಗೊತ್ತಾಗುತ್ತೆ. ಹೆಂಗಂದ್ರೆ ಹಂಗಿದ್ದು ಹೆಂಗಂದ್ರೆ ಹಂಗೆ ಕೆಲಸ ಮಾಡ್ತಾಯಿದ್ರೆ ಒಂದು ಇರಿಟೇಷನ್ ಇರುತ್ತೆ. ಸೊ ನಾವು ದಿನನಿತ್ಯ ಮನೇಲಿ ಹೇಗಿರ್ತೀವಿ ಅಥವಾ ಹೇಗೆ ಕಾಣಿಸ್ಕೊಳ್ತೀವಿ ಮನೆಯವ್ರ ಮುಂದೆ, ಮಕ್ಕಳ ಮುಂದೆ ಅನ್ನೋದು ತುಂಬಾ ಮ್ಯಾಟರ್ ಆಗುತ್ತೆ. ಅವರೆಲ್ಲ ನಮ್ಮನ್ನು ಹೇಗೆ ಟ್ರೀಟ್ ಮಾಡಬೇಕು ಅನ್ನೋದು. ಈಗ ನಾವು ರೋಡಲ್ಲಿ ಹೋಗ್ತಾ ಇರ್ತೀವಿ, ಇಬ್ಬರು ಮನುಷ್ಯರು ಇರ್ತಾರೆ, ಯಾರಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ಗಂಡಸರಾದರೂ ಆಗಿರ್ಬೋದು. ಒಬ್ಬರು ತುಂಬ ನೀಟಾಗಿ ವೆಲ್ ಡ್ರೆಸ್ಡ್ ಆಗಿರ್ತಾರೆ, ಇನ್ನೊಬ್ಬರು ಸ್ವಲ್ಪ ಗಲೀಜಂಗೆ ತಲೆ ಕೆದರ್ಕೊಂಡು ಕೊಳ್ಕೊಳ್ಕಂಗಿರ್ತಾರೆ ಅಂತ ಇಟ್ಕೊಳ್ಳೋಣ. ಸೊ ಆಬ್ವಿಯಸ್ಲಿ ನೀವು ಯಾರಿಗೆ ಗೌರವ ಕೊಡ್ತೀರಾ? ಆಬ್ವಿಯಸ್ಲಿ ನೀಟಾಗಿ ಡ್ರೆಸ್ಅಪ್ ಆಗಿರೋರಿಗೆ ಅಲ್ವಾ? ಸೊ ಅದೇ ರೀತಿ ಎಲ್ಲರದ್ದು ಸೈಕಾಲಜಿ ಒಂದೇ. ಸೊ ಮನೇಲಿ ನಾವು ಕೊಳ್ಕೊಳಕ್ಕಂಗೆ ಡ್ರೆಸ್ ಮಾಡಿಕೊಂಡು ತಲೆ ಕೆದರ್ಕೊಂಡು ಯಾವುದೋ ಒಂದು ಬಟ್ಟೆ ಹಾಕ್ಕೊಂಡು ಇದ್ದರೆ ಆಬ್ವಿಯಸ್ಲಿ ಮನೆಯವರು ಕೂಡ ನಮ್ಮನ್ನು ಟೇಕನ್ ಫಾರ್ ಗ್ರಾಂಟೆಡೇ ತಗೊಳ್ತಾರೆ. ಅದೇ ನೀವು ನೀಟಾಗಿ ಪ್ರತಿದಿನ ನೀಟಾಗಿ ಇದ್ದು ಮನೆಯಲ್ಲಿ ಕೆಲಸ ಮಾಡಿಕೊಂಡು ಒಳ್ಳೆ ಡ್ರೆಸ್ ಹಾಕ್ಕೊಂಡು ನೀಟಾಗಿ ಡ್ರೆಸ್ಅಪ್ ಮಾಡಿಕೊಂಡು ಮನೆ ಕೆಲಸ ಎಲ್ಲ ಮಾಡ್ಕೊಂಡಿದ್ರೆ ನಿಮ್ಮ ಒಂದು ಸ್ಟೆಪ್ ನಿಮ್ಮ ಗೌರವ ಎಲ್ಲರ ಕಣ್ಣು ದೃಷ್ಟಿಯಲ್ಲಿ ಒಂದು ಸ್ಟೆಪ್ ಖಂಡಿತವಾಗ್ಲೂ ಜಾಸ್ತಿ ಆಗುತ್ತೆ. ಬೇಕಾದರೆ ಒಂದು 15 ದಿನ ಟ್ರೈ ಮಾಡಿ ನೋಡಿ, ಪೂರ್ತಿನೂ ಅಲ್ಲ, 15 ದಿನ ಮಾಡಿ ನೋಡಿ, ಮನೇಲಿ ವ್ಯತ್ಯಾಸ ಕಾಣಿಸುತ್ತೆ. ಇನ್ನೊಂದು ಸ್ಟೆಪ್ಪು, ಮನೆಯವರೆಲ್ಲ ನಿಮ್ಮನ್ನು ಗೌರವ ಪ್ರೀತಿಯಿಂದ ನೋಡೋದಕ್ಕೆ, ಎಲ್ಲರೂ ನಿಮ್ಮನ್ನು ಅಕ್ಸೆಪ್ಟ್ ಮಾಡಿ ನಿಮ್ಮನ್ನು ಗೌರವದಿಂದ ನೋಡೋದಕ್ಕೆ ನೆಕ್ಸ್ಟ್ ಸ್ಟೆಪ್ ಯಾವ್ದು ಗೊತ್ತಾ? ಕಿಚನ್. ಅಡುಗೆ ಮನೆಯಲ್ಲಿ ಅಡುಗೆ ಮಾಡುವವರ ಕೈಯಲ್ಲಿ ಇಡೀ ಮನೆಯವರು ಇರ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಅಡುಗೆ ಮೂಲಕ ನಿಮ್ಮ ಮನೇಲಿರೋ ಎಲ್ಲರ ಮನಸ್ಸನ್ನು ಗೆಲ್ಬೋದು. ಬೇಕು ಬೇಕು ಅಂತಲೇ ಚೆನ್ನಾಗಿದ್ರು ಚೆನ್ನಾಗಿಲ್ಲ ಅಂತ ಕೊಂಕ್ ಮಾತಾಡೋರು ಇರ್ತಾರೆ, ಅಂಥವ್ರಿಗೇನೂ ಮಾಡೋಕ್ಕಾಗಲ್ಲ, ಇಗ್ನೋರ್ ಮಾಡ್ಕೊಳ್ತಾ ಹೋಗಬೇಕು. ಸೊ ಆ ಕ್ಯಾಟಗರಿ ಬಗ್ಗೆ ನಾವು ಮಾತಾಡೋದು ಬೇಡ, ಇಗ್ನೋರ್ ಮಾಡೋದು ಬೆಸ್ಟು. ಆದರೆ ಬೆಸ್ಟ್ ಡಿಶ್ ಪ್ರೀತಿಯಿಂದ ಮನೆಯವ್ರಿಗೆ ಇಷ್ಟ ಆಗೋದೆಲ್ಲ ಇಷ್ಟ, ಯಾರ್ಯಾರಿಗೆ ಏನೇನು ಇಷ್ಟ ಅಂತ ತಿಳ್ಕೊಂಡು ಅವ್ರವ್ರಿಗೆ ಇಷ್ಟ ಆಗೋದು ಒಂದೊಂದು ದಿನ ಒಬ್ಬೊಬ್ರಿಗೆ ಇಷ್ಟ ಆಗೋ ಥರ ಅಡುಗೆ ಮಾಡ್ತಾ ಹೋಗ್ತಾ ಇದ್ದಂಗೆ ಇಷ್ಟ ನಮ್ಮನ್ನು ಇಷ್ಟಪಡ್ತಿದ್ದವರು, ರುಚಿ ಇಷ್ಟ ಆಗದಿರೋರ್ಗು ನಿಧಾನ ನಿಧಾನಕ್ಕೆ ನಮ್ಮನ್ನು ಕಂಡ್ರೆ, ನಾವು ಮಾಡೋ ಅಡುಗೆ ಕಂಡ್ರೆ ನಿಧಾನಕ್ಕೆ ಇಷ್ಟ ಆಗ್ತಾ ಹೋಗುತ್ತೆ. ಬೇಕಂದರೆ ಇದನ್ನು ಟ್ರೈ ಮಾಡಿ ನೋಡಿ, ನಾನು ಯಾವುದನ್ನು ಸುಮ್ಮನೆ ಹೇಳ್ತಿಲ್ಲ, ಟ್ರೈಡ್ ಆ್ಯಂಡ್ ಟೆಸ್ಟೆಡ್ ಮೆಥಡ್ಸೇ ನಾನು ನಿಮ್ಮ ಹತ್ರ ಇವತ್ತು ಹಂಚ್ಕೊಳ್ತಾ ಇರೋದು. ಒಂದೇ ತಿಂಗಳು ಆನೆಸ್ಟ್ಲಿ ಕನ್ಸಿಸ್ಟೆಂಟಾಗಿ ಟ್ರೈ ಮಾಡಿ ನೋಡಿ, ಪ್ರೀತಿಯಿಂದ ಮಾಡಿ, ಯಾರಿಗೇನು ಇಷ್ಟ ಆಗುತ್ತೆ ಅದನ್ನು ತಿಳ್ಕೊಳ್ಳಿ. ಮನೆಯವ್ರಿಗೆಲ್ಲ ಒಂದೊಂದು ಡಿಶ್ ತುಂಬ ಇಷ್ಟ ಆಗಿರುತ್ತೆ. ಸೊ ಒಂದಿನ ಇವ್ರಿಗೆ ಇಷ್ಟ ಆಗಿರೋದು, ಇನ್ನೊಂದು ದಿನ ಇನ್ನೊಬ್ರಿಗೆ ಇಷ್ಟ ಆಗಿರೋದು ಮಾಡಿ ನೋಡಿ. ಖಂಡಿತವಾಗ್ಲೂ ನಿಮಗೆ ಹೊಗಳಿಕೆ ಬಂದಿಲ್ಲ ಅಂತಂದ್ರೇನು ಅವ್ರ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಒಂದು ಸ್ಥಾನ ಹೆಚ್ಚಿಗೆ ಆಗೇ ಆಗುತ್ತೆ. A good home maker will always be a very good cook ಅಂತ ಹೇಳ್ತಾರೆ. ಸೊ ಉತ್ತಮ ಗೃಹಿಣಿ ಯಾವಾಗಲೂ ಉತ್ತಮ ಏನು ಹೇಳ್ತಾರೆ, ಅಡುಗೆ ಮಾಡೋಳಾಗಿರ್ತಾಳೆ. ಪ್ರತಿಯೊಂದನ್ನು ಓವರ್ ನೈಟ್ ಚೇಂಜ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಆದರೆ ಏನು ಗೊತ್ತಾ, ನಿಧಾನ ನಿಧಾನಕ್ಕೆ ಒಂದೊಂದೇ ಸ್ಟೆಪ್ ಒಂದೊಂದೇ ಸ್ಟೆಪ್ಪು ಮೇಲೆ ಹೋಗ್ತಾ ಪ್ರತಿಯೊಬ್ಬರ ಮನೆಯವರ ಎಲ್ಲರ ಕಣ್ದೃಷ್ಟಿನಲ್ಲೂ ಎಲ್ಲರ ಮನಸ್ಸಿನಲ್ಲೂ ನಮ್ಮ ಬಗ್ಗೆ ಒಂಚೂರು ಸ್ಥಾನ ಇನ್ಕ್ರೀಸ್ ಮಾಡ್ಕೊಳ್ತಾ ಹೋಗ್ತಾ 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 ಅವ್ರಿಗೆ ಗೊತ್ತಿಲ್ದಂಗೆ ನಮ್ಮ ಬಗ್ಗೆ ಒಂದು ಅಪಾರವಾದ ಒಂದು ಗೌರವ ಬೆಳೆಸ್ಕೊಂಡ್ಬಿಟ್ಟಿರ್ತಾರೆ. ನಮಗೆ ಗೊತ್ತಿಲ್ದಂಗೆ ಮನೆಯವರೆಲ್ಲರೂ ನಮ್ಮನ್ನು ಒಪ್ಕೊಂಡಿರ್ತಾರೆ. ಒಬ್ಬ ಬೆಸ್ಟ್ ಹೌಸ್ ವೈಫಾಗಿ ಅಥವಾ ಒಬ್ಬ ಬೆಸ್ಟ್ ಗೃಹಿಣಿಯಾಗಿ ಎಲ್ಲರ ದೃಷ್ಟಿನಲ್ಲೂ ಕಾಣಿಸ್ಕೊಳ್ತೀವಿ. ಸೊ ಇನ್ನೊಂದು ಸ್ವಲ್ಪ ಮಾತಾಡೋಣ. ಅದಕ್ಕೆ ಮುಂಚೆ ಮೂಲಂಗಿ ಪಲ್ಯದ ರೆಸಿಪಿ ಹಂಚ್ಕೊಂಡ್ಬಿಡ್ತೀನಿ. ಮೂಲಂಗಿನ ಸಣ್ಣಗೆ ಹೆಚ್ಕೊಂಡು ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಈಗ ರುಬ್ಕೊಳ್ಳೋಕ್ಕೆ ಒಂದು ಜಾರಲ್ಲಿ ಜೀರಿಗೆ ಮತ್ತು ಹಸಿರು ಮೆಣಸಿನ್ಕಾಯಿ, ಕಾಯಿ ತುರಿ, ಅರಿಶಿನ, ಉಪ್ಪು ಮತ್ತು ಸ್ವಲ್ಪ ಕರಿಬೇವು ಇಷ್ಟನ್ನು ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊಳ್ಬೇಕು. ನೀರು ಹಾಕೊಳ್ದಿರಾನೇ ರುಬ್ಕೊಳ್ಬೇಕು. ಮೂಲಂಗಿನ ನಾನು ಸಣ್ಣಕ್ಕೆ ಹೆಚ್ಕೊಂಡು ಸ್ಟೀಮರ್ಗೆ ಹಾಕ್ಕೊಂಡಿದ್ದೀನಿ. ನೀವು ಸ್ಟೀಮರ್ಗೆ ಇಲ್ಲ ಅಂತಂದ್ರೂ ಹಾಗೆ ಬಾಣಲೆಯಲ್ಲಿ ನೀರು ಹಾಕಿ ಬೇಯಿಸ್ಕೊಳ್ಬೋದು. ಮೂಲಂಗಿನ ಸಾಂಬಾರಿಗೆ ಹಾಕಿದ್ರೆ ಖಂಡಿತ ತಿನ್ನಲ್ಲ, ತೆಗೆದು ಸೈಡ್ಗೆ ಇಟ್ಬಿಡ್ತಾರೆ ಅಥವಾ ಏನಾದರೂ ಮಾಡ್ತಾರೆ. ಈ ಥರ ಪಲ್ಯ ಮಾಡಿದಾಗ ಪೂರ್ತಿ ಖಾಲಿ ಆಗುತ್ತೆ, ತುಂಬ ರುಚಿಯಾಗಿರುತ್ತೆ. ಕೆಲವು ಸಲ ಮೂಲಂಗಿನ ಇದು ಅಂತ ಅನಿಸುತ್ತೆ, ಗೊತ್ತೇ ಆಗೋದಿಲ್ಲ. ಮೂಲಂಗಿ ಬೆಂದಿದೆ, ರುಬ್ಕೊಂಡಿದ್ದು ರೆಡಿಯಾಗಿದೆ. ಈಗ ಒಂದು ಬಾಣಲೆ ಇಟ್ಕೊಂಡು ಬಾಣಲೆ ಕಾದ್ಮೇಲೆ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ಎಣ್ಣೆ ಕಾದ್ಮೇಲೆ ಅದಕ್ಕೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೋಬೇಕು. ಕಡಲೆಬೇಳೆ, ಉದ್ದಿನಬೇಳೆ ಒಂದು ಸ್ವಲ್ಪ ಕೆಂಪಗಾದ್ಮೇಲೆ ನಾವೇನು ರುಬ್ಬಿಟ್ಕೊಂಡಿರ್ತೀವಲ್ವ ಕಾಯಿ ಇದೆಲ್ಲ, ಅದನ್ನು ಹಾಕ್ಕೊಂಡು ಎಣ್ಣೆಯಲ್ಲಿ ಹುರ್ಕೊಳ್ಬೇಕು. ಈ ಕಾಯಿ ಅದೆಲ್ಲ ಹಾಕ್ಕೊಂಡು ರುಬ್ಕೊಂಡ್ವಲ್ವ, ಅದಕ್ಕೆ ಬೇಕಿದ್ರೆ ಒಂದು 3ರಿಂದ 4 ಬೆಳ್ಳುಳ್ಳಿ ಕೂಡ ಹಾಕ್ಕೊಳ್ಬೋದು, ರುಚಿ ಚೆನ್ನಾಗಿರುತ್ತೆ. ಆದರೆ ನಾನು ಇಲ್ಲಿ ಹಾಕ್ಕೊಂಡಿಲ್ಲ ಇವತ್ತು. ಕಡಲೆಬೇಳೆ, ಉದ್ದಿನಬೇಳೆ ಆಗಿದೆ ಅಂತಂದಾಗ ನಾವು ರುಬ್ಕೊಂಡಿರ್ತೀವಲ್ವ ಕಾಯಿ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕು. ಒಂದು 5 ನಿಮಿಷನಾದರೂ ಹುರ್ಕೊಳ್ಬೇಕು. ಕಾಯಿ ಏನು ಹಾಕ್ಕೊಂಡಿದ್ದೀವಿ ಅದೊಂದು ಸ್ವಲ್ಪ ಬ್ರೌನ್ ಕಲರ್ ಆಗಬೇಕು, ಆಗ ರುಚಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಲೋ ಇಂದ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕು ಬ್ರೌನ್ ಕಲರ್ ಆಗೋವರೆಗೂ. ಸೊ ಸ್ವಲ್ಪ ಬ್ರೌನ್ ಆಗಿದೆ ಅಂದ ತಕ್ಷಣವೇ ನಾವು ಬೇಯಿಸಿಟ್ಕೊಂಡಿರ್ತೀವಲ್ಲ ಮೂಲಂಗಿ, ಅದನ್ನು ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಉಪ್ಪು ಒಂಚೂರೇ ಚೂರು ಹಾಕ್ಕೊಳ್ಬೇಕು. ಯಾಕಂತಂದರೆ ಕಾಯಿ ರುಬ್ಕೊಂಡಿರ್ತೀವಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿರ್ತೀವಿ. ಮೂಲಂಗಿಗೆ ಸಾಮಾನ್ಯ ಉಪ್ಪು ಮುಂದಾಗ್ಬಿಡುತ್ತೆ, ಹಾಗಾಗಿ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಬೇಕು. ಸೊ ಅಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಮೂಲಂಗಿ ಪಲ್ಯ ರೆಡಿಯಾಗಿ ಹೋಗುತ್ತೆ. ಮೂಲಂಗಿ ಪಲ್ಯನ ಆ್ಯಕ್ಚುಲಿ 3-4 ಥರ ಮಾಡಬಹುದು. ಒಂದು ತುರಿದು ಕೂಡ ಮಾಡ್ಬೋದು, ದಪ್ಪ ದಪ್ಪಕ್ಕೆ ತುರಿದು. ಮೇ ಬಿ ಮುಂದಿನ ಸಲ ಯಾವಾಗಲಾದರೂ ಮತ್ತೆ ತೋರಿಸ್ತೀನಿ. ನಾನು ಹೋದ ವಾರ ಮಾಡಿದ್ದೆ, ತುಂಬಾ ರುಚಿಯಾಗಿತ್ತು. ಆದರೆ ರೆಸಿಪಿ ಶೂಟ್ ಮಾಡಿರಲಿಲ್ಲ. ಮೇ ಬಿ ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಮತ್ತೆ ಮಾಡಿದಾಗ ಖಂಡಿತವಾಗ್ಲೂ ನಿಮ್ಮೆಲ್ಲರ ಜೊತೆ ಅದು ರೆಸಿಪಿನ ಹಂಚ್ಕೊಳ್ತೀನಿ. ಸೊ ಇವತ್ತು ನಮ್ಮ ಮನೆಯಲ್ಲಿ ಬೀಟ್ರೂಟ್ ರಸಮ್ ಮಾಡಿದೆ. ಸಮನ್ವಿಗೆ, ಗುಂಡಣ್ಣಂಗೆಲ್ಲ ತುಂಬ ಇಷ್ಟ ಆಗುತ್ತೆ ಬೀಟ್ರೂಟ್ ರಸಮು, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಬೀಟ್ರೂಟ್ ರಸಮ್ ಜೊತೆ ನೆಂಚ್ಕೊಳ್ಳೋಕ್ಕೆ ಅಂತ ಹೇಳಿ ಈ ಮೂಲಂಗಿ ಪಲ್ಯನ ಮಾಡ್ಕೊಂಡಿದ್ದು ನಾನು. ತುಂಬಾ ಸಿಂಪಲು ಮತ್ತು ಬೇಗ ಆಗೋಗುತ್ತೆ. ಊಟದ ಜೊತೆಗೆ ದಿನಾಗಲೂ ಏನಾದರೂ ಒಂದು ಪಲ್ಯ ಅಂತೂ ಇರಲೇಬೇಕು ನನಗೆ. ಬರೀ ಅನ್ನ ಸಾರು ಅಥವಾ ಹುಳಿ ಇತ್ತಂತಂದರೆ ಊಟನೇ ಒಂಥರ ಇನ್ಕಂಪ್ಲೀಟ್ ಅನಿಸ್ಬಿಡುತ್ತೆ, ಯಾವುದಾದ್ರೂ ತರಕಾರಿ ಪಲ್ಯ ಇಲ್ಲ ಅಂತಂದರೆ. ಮತ್ತು ಈ ಬೀಟ್ರೂಟ್ ರಸಮ್ ಹೇಗೆ ಮಾಡೋದು ಅಂತ ನಿನ್ನೆ ದಿನ ಶಾರ್ಟ್ ವಿಡಿಯೋನಲ್ಲಿ ಹಾಕಿದ್ದೀನಿ, ನೋಡಿಲ್ಲ ಅಂತಂದರೆ ಒಂದ್ಸಲಿ ಚೆಕ್ ಮಾಡಿ.
ಸೊ ನನ್ನ ಇವತ್ತಿನ ವಿಡಿಯೋನಲ್ಲಿ ನಾನು ಕಂಡುಕೊಂಡಂಥ ಕೆಲವು ಗೃಹಿಣಿಯಾಗಿ ಕಂಡುಕೊಂಡಂಥ ಕೆಲವು ಅಂಶಗಳು ಅಥವಾ ಕೆಲವು ವಿಷಯಗಳನ್ನ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ ನಾನು. I hope ಒಬ್ಬರಿಗೆ ಇಬ್ಬರಿಗೆ ಆದರೂ ನನ್ನಿಂದ ಇದರಿಂದ ಸಹಾಯ ಆಯಿತು ಅಂತಂದರೆ ಎಷ್ಟೋ ಖುಷಿಯಾಗತ್ತೆ. ಯಾಕಂತಂದರೆ ಗೊತ್ತಾ, ತುಂಬ ಜನ ಗೃಹಿಣಿಯರು ಅಥವಾ ಹೋಮ್ ಮೇಕರ್ಸ್ ಅಂದರೆ ತುಂಬ ಲೋ ಫೀಲ್ ಮಾಡ್ತಾರೆ. ಅದೇನೋ ಒಂದು ಏನಂತ ಹೇಳ್ತಾರೆ, ಒಂದು ಅರ್ಥನೇ ಇಲ್ದಿರೋ ಒಂದು ಕೆಲಸ ಅಂತ ಅಂದ್ಕೊಳ್ತಾರೆ. ಖಂಡಿತವಾಗ್ಲೂ ಅಲ್ಲ. ಎಲ್ಲ ಕೆಲಸಗಳು ಹೊರಗೆ ಹೋಗಿ ದುಡ್ಕೊಂಬರೋರು ಎಷ್ಟು ಆ ಕೆಲಸಗಳೆಲ್ಲ ಎಷ್ಟು ಇಂಪಾರ್ಟೆಂಟೋ, ಮನೇಲಿರೋ ಹೆಣ್ಮಕ್ಳುಗಳು ಮಾಡೋ ಕೆಲಸನೂ ಅಷ್ಟೇ ಇಂಪಾರ್ಟೆಂಟು. ಒಂದಿನ ಗೃಹಿಣಿಯರು ರಜಾ ತಗೊಂತು ಅಂತಂದರೆ ಮನೆ ಎಷ್ಟು ಅಲ್ಲೋಲ ಕಲ್ಲೋಲ ಆಗುತ್ತೆ ಹೇಳಿ. ಸೊ ಹಾಗಾಗಿ ಅವ್ರು ರೆಸ್ಪೆಕ್ಟ್ ಮಾಡಲ್ಲ, ಇವ್ರು ರೆಸ್ಪೆಕ್ಟ್ ಮಾಡಲ್ಲ ಅಂತ ಹೇಳೋದಕ್ಕಿಂತ ಮೊದಲು ನಮ್ಮ ಇದನ್ನು ನಾವು ರೆಸ್ಪೆಕ್ಟ್ ಮಾಡೋಣ. ಆಗ ಆಟೋಮೆಟಿಕ್ಕಾಗಿ ಬೇರೆಯವರು ಕೂಡ ನಮ್ಮನ್ನು ರೆಸ್ಪೆಕ್ಟ್ ಮಾಡ್ತಾರೆ, ನಮ್ಮನ್ನು ಗೌರವದಿಂದ ಕಾಣ್ತಾರೆ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ತಪ್ಪೇನಾದರೂ ಹೇಳಿದರೆ ದಯವಿಟ್ಟು ಕ್ಷಮಿಸಿ ಆಯಿತಾ. ಇವತ್ತಿನ ವಿಡಿಯೋ ಹೇಗೆ ಅನಿಸ್ತು ಅಂತ ತಪ್ಪದೆ ಕಮೆಂಟ್ಸಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. Okay, until then take care, tata, bye.